ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ. ಈ ದಿನದ ಒಂದು ವಿಡಿಯೋದಲ್ಲಿ ನಾನು ಒಂದನೇ ನಾಗವರ್ಮನ ಬಗ್ಗೆ ಪರಿಚಯವನ್ನು ಮಾಡಿಕೊಡ್ತಾ ಇದ್ದೀನಿ. ಕನ್ನಡ ಸಾಹಿತ್ಯ ಚರಿತ್ರೆ ರಂಶ್ರೀ ಮುಗಳಿಯವರ ಪುಸ್ತಕದಲ್ಲಿ ಬರುವಂತಹ ಪ್ರಕರಣ ಒಂದು 10ರಲ್ಲಿ ಬರುವಂತಹ, ಈಗಾಗಲೇ ನಾನು ಪ್ರಕರಣ 10ನ್ನು ಮಾಡಿದ್ದೆ. 11ನೇ ಪ್ರಕರಣದಲ್ಲಿ ಚಾವುಂಡರಾಯನ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ನಂತರದ ಕವಿ ಒಂದನೆಯ ನಾಗವರ್ಮ. ಈ ಒಂದನೇ ನಾಗವರ್ಮನ ಬಗ್ಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಒಂದನೇ ನಾಗವರ್ಮನು 10ನೇ ಶತಮಾನದ ಒಂದು ತುತ್ತ ತುದಿಯಲ್ಲಿ ಬಾಳಿ ಬದುಕಿದವನು ಅಂತ ಹೇಳಲಾಗುತ್ತೆ. ಈತನ ಕೃತಿಗಳು ಕರ್ನಾಟಕ ಕಾದಂಬರಿ ಮತ್ತು ಛಂದೋಂಬುದಿ ಈತನ ಕೃತಿಗಳು ಅಂತ ಹೇಳಲಾಗಿದೆ. ಪಂಪ ಚಾವುಂಡರಾಯನಂತೆ ನಾಗವರ್ಮನು ಯುದ್ಧವೀರನೆಂಬುದು ನಮಗೆ ಎರಡು ಗ್ರಂಥಗಳಿಂದ ತಿಳಿಯುತ್ತದೆ. ಪಂಪನಂತೆ ಈತನು ಕೂಡ ವೆಂಗಿ ಪಳುವಿನ ಒಂದು ವೆಂಗಿ ಮಂಡಲದ ವೆಂಗಿ ಪಳುವಿನ ಬ್ರಾಹ್ಮಣ ವಂಶದವನು ಅಂತ ಹೇಳಲಾಗಿದೆ. ಪಂಪನ ತಂದೆ ಜೈನ ಮತವನ್ನು ಸ್ವೀಕರಿಸಿದ್ದರಿಂದ ಪಂಪನು ಜೈನ ಬ್ರಾಹ್ಮಣನಾದನು. ಚಾವುಂಡರಾಯನು ಬ್ರಹ್ಮಕ್ಷತ್ರಿಯ ವಂಶದಲ್ಲಿ ಹುಟ್ಟಿದವನು. ಈ ಕೆಲವು ಚಾರಿತ್ರಿಕ ಸೌಮ್ಯಗಳನ್ನು ನೋಡಿದರೆ ಈ ಶತಮಾನದ ಹೆಚ್ಚು ಕವಿಗಳಲ್ಲಿ ಬ್ರಹ್ಮಕ್ಷತ್ರಿಯ ಸಮ್ಮಿಲನ ಕಂಡುಬರುತ್ತದೆ. ವಂಶ ವಿಷಯ ಏನೇ ಇದ್ದರೂ ಕೂಡ ಶಾಂತ ಹಾಗೂ ವೀರಗಳ ಸಮುದಾಯ ಸ್ಥಾಯಿ ಈ ವ್ಯಕ್ತಿತ್ವಗಳು ಈ ಒಂದು ಶತಮಾನದಲ್ಲಿ ತಲೆದೂರಿರುವಂಥದ್ದನ್ನು ನಾವು ನೋಡ್ಬೋದಾಗಿದೆ. ಪಂಪ, ಪೊನ್ನ, ರನ್ನ ಈ ರತ್ನಾತ್ರಯರು ಈ ಕವಿಮಂಡಲಕ್ಕೆ ಕಿರೀಟ ರತ್ನವೇ ಆಗಿದ್ದಾರೆ. ನಾಗವರ್ಮನು ವ್ಯಕ್ತಿತ್ವದಲ್ಲಿ ಇವರಂತೆ ಆಗಿದ್ದರೂ ಕೂಡ ಗ್ರಂಥ ವಿಷಯ ಮತ್ತು ಮನೋಭೂಮಿಕೆಯಲ್ಲಿ ಇವರಿಗಿಂತ ಬೇರೆಯಾಗಿ ಒಂದು ಛಂದಸ್ಶಾಸ್ತ್ರ ಗ್ರಂಥವನ್ನು, ಇನ್ನೊಂದು ಅನುವಾದ ಗ್ರಂಥವನ್ನು ಈತ ರಚಿಸಿದ್ದಾನೆ. ಆತನ ಒಂದು ವೈದಿಕ ಸಂಪ್ರದಾಯ ದೃಷ್ಟಿ ಈ ಮಾರ್ಪಾಡಿಗೆ ಕಾರಣವಾಗಿರಬೇಕು. ಧಾರ್ಮಿಕ ವಿಷಯವನ್ನು ಆರಿಸಿ ಕನ್ನಡದಲ್ಲಿ ಗ್ರಂಥ ಬರೆಯಲು ಅವನ ಮನಸ್ಸು ಒಪ್ಪದೇ ಇರುವ ಕಾರಣ ಕೇವಲ ಲೌಕಿಕ ವಿಷಯಕ್ಕೆ ಮಾತ್ರ ಅವನು ಕೈ ಹಾಕಿರಬೇಕು ಅಂತ ಕಾಣುತ್ತೆ. ಈತನ ಒಂದು ಮೊದಲನೆಯ ಕೃತಿಯನ್ನು ನಾವು ನೋಡೋದಾದರೆ ಛಂದೋಂಬುದಿ. ಈ ಛಂದೋಂಬುದಿ ಕನ್ನಡದಲ್ಲಿ ಮೊದಲನೆಯ ಒಂದು ಛಂದಸ್ಶಾಸ್ತ್ರ ಪರವಾದ ಗ್ರಂಥ. ಗುಣಗಾಂಕಿಯ ಎಂಬುದಾಗಿ ತಮಿಳು ಕವಿ ಉಲ್ಲೇಖ ಮಾಡಿದ ಛಂದೋ ಗ್ರಂಥವು ಕವಿಚರಿತಕಾರರು ಊಹಿಸಿದಂತೆ 9ನೇ ಶತಮಾನದ್ದಾದರೆ ಅದು ಅದಕ್ಕಿಂತ ಮೊದಲನೆಯದಾಗುತ್ತದೆ. ಕವಿರಾಜ ಮಾರ್ಗದಲ್ಲಿ ಅಡಕವಾದ ಛಂದಸ್ಸಂಬಂಧಿಯಾದ ವಿಷಯಗಳು ಹಾಗೂ ಕನ್ನಡ ಪೂರ್ವಾಚಾರ್ಯರು ಕಂಡ ಪ್ರಾಸವನ್ನು ನಿರಿಸಿದ್ದರೆ ನಿರ್ದೇಶ ಇದನ್ನು ನೋಡಿದರೆ ಅದಕ್ಕಿಂತ ಬಹುಪೂರ್ವದಲ್ಲಿ ಛಂದೋ ಗ್ರಂಥಗಳಾದರೂ ಇರಬೇಕು, ಇಲ್ಲವೇ ಛಂದಸ್ಸೂತ್ರಗಳಾದರೂ ಏರ್ಪಟ್ಟಿರಬೇಕು.
ಛಂದೋಂಬುದಿಯಲ್ಲಿ ಕರ್ನಾಟಕ ವಿಷಯ ಜಾತಿ ಎಂಬುದನ್ನು ಪ್ರತ್ಯೇಕ ವಿಭಾಗವಾಗಿ ನಾಗವರ್ಮನು ನಿರೂಪಿಸಿದ್ದಾನೆ. ಪಿಂಗಳನನ್ನೋ ಬೇರೆಯವರನ್ನೋ ಸಂಸ್ಕೃತ ಛಂದಸ್ಸಿನ ವಿಭಾಗದಲ್ಲಿ ಅನುಸರಿಸಿದಂತೆ ಕನ್ನಡ ಛಂದಸ್ಸಿನ ವಿಭಾಗದಲ್ಲಿಯೂ ಅವನು ಪೂರ್ವಿಕರನ್ನು ಅನುಸರಿಸಿರಬಹುದು ಅಂತ ಹೇಳಲಾಗಿದೆ. 11ನೇ ಶತಮಾನದ ಜಯಕೀರ್ತಿಯ ಛಂದೋನುಶಾಸನವು ಇಂಥ ಪೂರ್ವ ಪರಂಪರೆಯನ್ನು ಸೂಚಿಸುವಂತಹ ಒಂದು ಗ್ರಂಥವಾಗಿದೆ. ಛಂದೋಂಬುದಿ ಉಪಲಬ್ಧವಾದ ಮೊದಲನೆಯ ಛಂದೋ ಗ್ರಂಥವೆಂದರೆ ಹೆಚ್ಚು ಯುಕ್ತವಾದದ್ದು. ಇದರಲ್ಲಿ ಆತ್ಮವರ್ಣನೆ ಮಾಡಿದ ಪದ್ಯಗಳಿಂದ ಮೊದಲು ಕೊನೆಗಳಿಂದ ನಾಗವರ್ಮನು ಶಾಸ್ತ್ರಕಾರನಲ್ಲದೆ ಸತ್ಕವಿಯೂ ಆಗಿದ್ದನೆಂದು ತಿಳಿಯುತ್ತದೆ. ಕವಿರಾಜ ಹಂಸ ಎಂಬುದು ಈತನ ಒಂದು ಬಿರುದು ಎಂದು ಈ ಕೃತಿಯಲ್ಲಿ ಸಾರಲಾಗಿದೆ. ಶಾಸ್ತ್ರಕ್ಕೆ ಸಾಹಿತ್ಯದ ಸೊಗಸನ್ನು ತಂದುಕೊಡಬೇಕೆಂದು ಅವನು ಛಂದಸ್ಸನ್ನು ತನ್ನ ಸತಿಗೆ ಬಣ್ಣಿಸಿದ ಕ್ರಮದಲ್ಲಿ ಔಚಿತ್ಯವಾಗಲಿ ಸ್ವಾರಸ್ಯವಾಗಲಿ ತೋರಲಿಲ್ಲ. ನೋಡಿ, ಇದು ಪ್ರಶ್ನೆ ಆಗಿದೆ. ಛಂದಸ್ಸನ್ನು ತನ್ನ ಸತಿಗೆ ಬಣ್ಣಿಸಿದ ಕ್ರಮದಲ್ಲಿ ಯಾವ ಕೃತಿಯನ್ನು ಒಂದು ಅನುಸರಿಸಿದ್ದಾರೆ ಅಂತ ಕೇಳಿದ್ರೆ ನಾವು ನಾಗವರ್ಮನ ಛಂದೋಂಬುದಿ ಅಂತ ಹೇಳಬೇಕಾಗತ್ತೆ. ಅವಳನ್ನು ಕುರಿತ ಸಂಬೋಧನೆಗಳು ಪದ್ಯಪೂರಕಗಳಾಗಿವೆ ಮಾತ್ರ. ಲಕ್ಷಣ ಪದ್ಯವನ್ನೇ ಲಕ್ಷ್ಯವಾಗಿ ಹೇಳಿದ ನಿರಸತೆಯಿಂದ ಈ ಸತಿ ಇನ್ನಷ್ಟು ಕಂಟಳಿಸುವಂತಾಗಿದೆ. ಶಾಸ್ತ್ರದೃಷ್ಟಿಯಿಂದ ಸರ್ವ ವಿಷಯ ಭಾಷಾ ಜಾತಿ ಹಾಗೂ ಕರ್ನಾಟಕ ವಿಷಯ ಜಾತಿ ಎಂಬ ವರ್ಗೀಕರಣವು ಕನ್ನಡ ಛಂದಸ್ಸಿನ ಸ್ವರೂಪ ಹಾಗೂ ಪ್ರಭೇದಗಳ ವಿವರಣೆಯು ಸಂಕ್ಷಿಪ್ತವಾದರೂ ಕೂಡ ವ್ಯಾಸಂಗಿಗಳಿಗೆ ಉಪಯುಕ್ತವಾಗಿದೆ ಅಂತ ಹೇಳ್ಬೋದಾಗಿದೆ. ಇನ್ನು ಇನ್ನೊಂದು ಕೃತಿ, ನಾಗವರ್ಮನ ಮತ್ತೊಂದು ಕೃತಿಯನ್ನು ನಾವು ನೋಡೋದಾದರೆ ಮತ್ತೊಂದು ಕೃತಿ ಕರ್ನಾಟಕ ಕಾದಂಬರಿ ಅಂತ ಹೇಳ್ಬೋದಾಗಿದೆ. ಈ ಕರ್ನಾಟಕ ಕಾದಂಬರಿ ಇದು ಬಾಣನ ಸಂಸ್ಕೃತ ಕಾದಂಬರಿಯ ಕನ್ನಡ ಪರಿವರ್ತನ ಒಂದು ಅನುಪಲಬ್ಧವಾದ ಅಸಗನ ಕರ್ನಾಟಕ ಕುಮಾರ ಸಂಭವ ಕಾವ್ಯವನ್ನು ಬಿಟ್ಟರೆ ಇದೇ ಒಂದು ಪ್ರಾಚೀನ ಸಂಸ್ಕೃತ ಕಾವ್ಯದ ಪ್ರಥಮ ಕನ್ನಡ ಅನುವಾದ ಅಂತ ಹೇಳ್ಬೋದಾಗಿದೆ. ಇದು ಬಾಣನ ಸಂಸ್ಕೃತ ಕಾದಂಬರಿಯ ಅನುವಾದ. ಸಂಸ್ಕೃತದಲ್ಲಿಯೇ ಉತ್ತಮ ಸಾಹಿತ್ಯ ಗ್ರಂಥವನ್ನು ವಿಶಿಷ್ಟವಾದ ರೀತಿಯಲ್ಲಿ ಕನ್ನಡಿಸಬೇಕು ಎಂಬ ಉದ್ದೇಶದಿಂದ ನಾಗವರ್ಮನು ಈ ಪರಿವರ್ತನೆಯನ್ನು ಮಾಡಿದ್ದಾನೆ ಎಂದು ಹೇಳಲಾಗಿದೆ. ಈ ದಾರಿಯಲ್ಲಿ ನಮಗೆ ತಿಳಿದ ಮಟ್ಟಿಗೆ ಇವನೇ ಮೊದಲಿಗನು ಅಂತ ಹೇಳ್ಬೋದು. ಬಾಣಕವಿಯ ಬಗ್ಗೆ ಆದರ, ಕಾದಂಬರಿ ಕಥೆಯ ವಿಷಯದಲ್ಲಿ ಪ್ರಶಂಸೆ ಇವು ಅವನನ್ನು ಈ ಕೆಲಸಕ್ಕೆ ಎಳೆದಿರಬೇಕು. ಜೊತೆಗೆ ಪಂಪನು ಬೆಳಗಿಸಿದ ಲೌಕಿಕ ಗ್ರಂಥ ಸರಣಿಯನ್ನು ತಾನೂ ಅನುಸರಿಸಿ ತನ್ನ ನರಪತಿಯಾದ ಚಂದ್ರನ ವರ್ಣನೆಯನ್ನು ಚಂದ್ರಪೀಡಾ ಸಾದೃಶ್ಯದಿಂದ ಮಾಡುವುದು ಅವನಿಗೆ ಇಷ್ಟವಾಗಿರಬಹುದು. ಅವನ ದೊರೆ ಚಂದ್ರನಾರು ಎಂಬುದನ್ನು ಕುರಿತು ಏಕಮತವಿಲ್ಲ, ಹಲವು ಊಹೆಗಳು ಹುಟ್ಟಿವೆ. ಆದರೆ ಚಂದ್ರಪೀಡನ ಮೂಲಕ ಅವನ ಸಾಮಾನ್ಯ ಸ್ತುತಿ ಮಾಡಿದ ಕಾರಣ ಅಷ್ಟರ ಮಟ್ಟಿಗೆ ಈ ಪರಿವರ್ತನಾ ಗ್ರಂಥದಲ್ಲಿ ಚಾರಿತ್ರಿಕ ಅಂಶವಿದೆ ಎನ್ನಬಹುದು. ಚಾರಿತ್ರಿಕತೆಯನ್ನು ಇನ್ನೂ ಹೆಚ್ಚಾಗಿ ತರಲು ಪ್ರಯತ್ನ ಮಾಡಿದಂತಿಲ್ಲ. ಅದಕ್ಕಾಗಿ ಅವನು ಮೂಲವನ್ನು ಬದಲಾಯಿಸಲು ಅವಣಿಸಿಲ್ಲ. ಇದ್ದ ಮೂಲಕತೆಯನ್ನೇ ಹೇಳುವುದರಲ್ಲಿ ಚಂದ್ರಪೀಡ ಚರಿತೆಯ ಮುಖಾಂತರವಾಗಿ ತನ್ನ ಅರಸನ ದೂರ ದೇಶದಲ್ಲಿಯ ಪ್ರಣಯ, ಕ್ಷಣಿಕ ಭಂಗ, ಪುನರ್ಮಿಲನ ಇದನ್ನು ಸೂಚಿಸುವ ಒಂದು ಹೇತುವಿದೆ ಎಂದು ಹೇಗೆ ಯಾರು ಬಲ್ಲರು ಅಂತ ಇಲ್ಲಿ ಪ್ರಶ್ನೆ ಮಾಡಲಾಗುತ್ತೆ. ಬಾಣನ ಕಾದಂಬರಿ ಸಂಸ್ಕೃತ ಗದ್ಯ ವಾಗ್ಮಯದಲ್ಲಿ ಬೆರಗುಗೊಳಿಸುವ ಒಂದು ಶಿಖರದಂತಿದೆ. ಇಲ್ಲಿ ಸಂಸ್ಕೃತ ಮತ್ತು ನಾಗರಿಕತೆಗಳ ಹಿನ್ನೆಲೆಯಲ್ಲಿ ಉದಾತ್ತವಾದ ಶೃಂಗಾರದ ಉನ್ನತ ಪ್ರೇಮದ ಸ್ವಪ್ನ ಚಿತ್ರಣವಿರುವಂತಹ ಒಂದು ಕೃತಿ ಅಂತ ಹೇಳ್ಬೋದು. ಜನ್ಮಾಂತರಗಳ ಜಟಿಲವಾದ ಕಥಾನಕ ಇದೆ. ಶಬ್ದಾರ್ಥ ಚಮತ್ಕೃತಿಗಳಿಂದ ಕೂಡಿರುವ ವರ್ಣನೆ ಇದೆ. ವಿವಿಧ ವಿಲಾಸದಿಂದ ಮುಗಿಯದೆ ಮುಂಬರಿಯುವ ಗದ್ಯ ಶೈಲಿ ಇದೆ. ಈ ಕಾದಂಬರಿಯನ್ನು ಸಹನೆಯಿಂದ ಓದಿ ತಿಳಿಯುವುದೇ ಕಷ್ಟ. ಅದರ ಅನುವಾದಕನಿಗಂತೂ ಎಂಟೆದೆಯು ಸಾಲದು ಅಂತ ಹೇಳ್ಬೋದಾಗಿದೆ. ಈ ಕಾದಂಬರಿಯನ್ನು ಅನುವಾದ ಮಾಡೋನಿಗೆ ಎಂಟೆದೆ ಇದ್ದರೂ ಸಾಲದು. ಅಂತಹ ಒಂದು ಸಾಹಸಕ್ಕೆ ಕೈ ಹಾಕಿ ಯಶಸ್ವಿಯಾದವನು ಅಂದರೆ ನಾಗವರ್ಮ. ಉಭಯ ಭಾಷೆಗಳ ಗಾಢ ಪ್ರಭುತ್ವದೊಂದಿಗೆ ರಸದೃಷ್ಟಿ, ಔಚಿತ್ಯ ಪರಿಜ್ಞಾನಗಳು ಅವನಲ್ಲಿ ಇದ್ದವೆಂಬುದಕ್ಕೆ ಈ ಒಂದು ಕಾದಂಬರಿ ಯಶಸ್ಸಿಗೆ ಕಾರಣವಾಗಿದೆ. ಸಂಪೂರ್ಣ ಗದ್ಯದಲ್ಲಿದ್ದ ಮೂಲವನ್ನು ಗದ್ಯ ಪದ್ಯ ಮಿಶ್ರವಾದ ಚಂಪು ರೂಪಕ್ಕೆ ತಿರುಗಿಸಬೇಕೆಂದು ಅವನು ಮಾಡಿದ ಹಂಚಿಕೆ ತುಂಬ ಯೋಗ್ಯವಾದದ್ದು ಅಂತ ಹೇಳಲಾಗಿದೆ. ಇನ್ನು ಬಾಣನ ಗದ್ಯ ಬಾಣಾವಳಿಯನ್ನು ಪರಿವರ್ತನಾಕಾರನು ಎದುರಿಸಿ ನಿಲ್ಲಲಾರನು. ಇದ್ದಂತೆ ಅವನಿಟ್ಟು ಕನ್ನಡ ಪ್ರತ್ಯಯಗಳಿಂದ ಕೊನೆಗಳಿಸಬೇಕು, ಇಲ್ಲವೇ ಕೃತಕವಾಗಿ ಕನ್ನಡಿಸಬೇಕು. ರೂಪಾಂತರದಿಂದ ಈ ಬಿಕ್ಕಟ್ಟು ಇಲ್ಲವಾಯಿತು. ರೂಪಾಂತರದ ಮೂಲಕ ಪರಿವರ್ತನವು ಮೂಲದಿಂದ ದೂರ ಹೋಗಬಾರದೆಂದು, ಭಾಷಾಂತರ ಬುದ್ಧಿಯ ಮೂಲಕ್ಕೆ ತೀರ ಹತ್ತಿರ ಬರಬಾರದೆಂದು ನಾಗವರ್ಮನು ಒಂದು ನಡುದಾರಿಯನ್ನು ಹಿಡಿದು ಪರಿವರ್ತನಾ ಕಲೆಗೆ ಮಾದರಿಯನ್ನು ನಿರ್ಮಿಸಿಕೊಟ್ಟಿದ್ದಾನೆ ಅಂತ ಹೇಳಲಾಗಿದೆ. ಹಾಗಾಗಿ ಈ ಕೃತಿ ಒಂದು ಯಶಸ್ವಿಯನ್ನು ಪಡ್ಕೊಳ್ತು ಅಂತ ಹೇಳ್ಬೋದಾಗಿದೆ. ಸರಳವಾದ ಹಳಗನ್ನಡವಾಗಿದ್ದು ಕನ್ನಡ ದೇಶೀಯ ಕಳೆ ಅದರಲ್ಲಿ ಎದ್ದು ಕಾಣುತ್ತೆ. ಪಂಪನ ಮಾರ್ಗದೇಶಿಗಳ ಸುಂದರ ಸಮನ್ವಯವನ್ನು ಸಾಧಿಸಿದವರಲ್ಲಿ ನಾಗವರ್ಮನು ಒಬ್ಬನು ಅಂತ ಹೇಳ್ಬೋದು. ಇನ್ನು ಈ ಬಾಣನ ಕಾದಂಬರಿಯ ಅದ್ಭುತ ಪಾಂಡಿತ್ಯ ಪ್ರತಿಭೆಗಳ ಅವಿಚ್ಛಿನ್ನ ಪ್ರವಾಹದ ದರ್ಶನವನ್ನು ಅವನಿಲ್ಲಿ ಮಾಡಿಕೊಟ್ಟಿಲ್ಲ ಅಂದರೆ ತಪ್ಪಾಗಲಾರದು ಅಂತ ಹೇಳಲಾಗಿದೆ. ಇನ್ನು ಬಾಣವಾಣಿ ದೋದೋ ಎಂದು ಸುರಿಯುವ ಮೋಡವಾದರೆ ನಾಗವರ್ಮನ ಕಲೆ ಆ ಮೋಡ ಸುರಿದ ಮಳೆ ನೀರನ್ನು ಕೆರೆಯಲ್ಲಿ ಹಿಡಿದು ಕಂದ ವೃತ್ತ ವಚನಗಳ ಮಡಿಗಳಲ್ಲಿ ಹರಿಬಿಡುವ ತೊಟ್ಟಿಗನ ಕೈವಾಡದಂತೆ ಕಾಣುತ್ತೆ. ಮೂಲದ ಸ್ವಚ್ಛಂದಗತಿ ಇಲ್ಲಿ ನಿಯತಗತಿಯಾಗಿದೆ. ಮೂಲದ ಬೆರಗು ಇಲ್ಲಿ ಕಡಿಮೆ ಆಗಿರ್ಬೋದು, ಆದರೆ ಮೂಲಕ್ಕೆ ಇನ್ನೊಂದು ಮಾಟವನ್ನು ಒದಗಿಸಿದ ಹೊಸ ಬೆರಗು ಮಾತ್ರ ತಲೆದೂರಿದೆ. ಅಂತೆ ನಾಗವರ್ಮನ ಕಾದಂಬರಿ ಅನುವಾದವಾಗಿಯೂ ಸ್ವತಂತ್ರ ಕೃತಿಯ ಸತ್ವವುಳ್ಳದ್ದಾಗಿ ಕನ್ನಡ ಸಾಹಿತ್ಯದ ಚಿರಂತನ ಮೌಲ್ಯದ ಗ್ರಂಥಗಳಲ್ಲಿ ಒಂದಾಗಿದೆ ಅಂತ ಹೇಳ್ಬೋದಾಗಿದೆ.
ಇದಿಷ್ಟು ಕರ್ನಾಟಕ ಕಾದಂಬರಿಯ ಪರಿಚಯ. ಇಲ್ಲಿಗೆ ನಾನು ನಾಗವರ್ಮನ ಒಂದು ಪರಿಚಯವನ್ನು ಮಾಡಿಕೊಡುವಂಥ ಪ್ರಯತ್ನ ಮಾಡಿದೆ. ಆತ 10ನೇ ಶತಮಾನದಲ್ಲಿ ಜೀವಿಸಿದಂತಹ ವ್ಯಕ್ತಿ. ಕರ್ನಾಟಕ ಕಾದಂಬರಿ ಮತ್ತು ಛಂದೋಬುಧಿ ಆತನ ಕೃತಿಗಳು. ಈ ಎರಡು ಕೃತಿಯಲ್ಲಿ ಯಾವ ರೀತಿಯಾಗಿ ತನ್ನ ಒಂದು ಪಾಂಡಿತ್ಯವನ್ನು ತೋರಿದ್ದಾನೆ ಅನ್ನುವಂಥದ್ದನ್ನು ತಿಳಿಸುವಂತಹ ಪ್ರಯತ್ನ ಮಾಡಿದೆ. ಕೆಲವರು PPTನಲ್ಲಿ ಬೇಕು ಅಂತ ಕೇಳಿದರು. ನಾನು ಇವಾಗ ಸ್ವಲ್ಪ ಸ್ವಲ್ಪ ಅದನ್ನು ಬಳಸ್ಕೊಂಡು ಮಾಡುವಂಥ ಪ್ರಯತ್ನ ಮಾಡ್ತಾಯಿದ್ದೀನಿ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ಅಂಶಗಳನ್ನು ಒಳಗೊಂಡಂತಹ PPTಯನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ನಿಮಗೆ ಈ ತರಗತಿಗಳು ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.